ನಮಸ್ಕಾರ ಸ್ನೇಹಿತರೆ, ನಾನು mamatha. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನಾನ ಎಲ್ಲ ಆಯಿತು, ಈಗ ಪೂಜೆ ಮಾಡಬೇಕು. ಈಗ ಪೂಜೆ ಮಾಡಿ ಇವಾಗ ರೆಡಿಯಾಗಿ ಹೊರಡಬೇಕು. ಹಾಗೆ ಸ್ವಲ್ಪ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನು ಯಾವುದೆಲ್ಲ ಮೇಕಪ್ ಮಾಡಿದ್ರು ಅಂತ ಅಂದ್ಬಿಟ್ಟು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ನಾನಿಲ್ಲಿ ಇವತ್ತು ಸ್ವಲ್ಪ ಲೇಟ್ ಆಯ್ತು ಅಂತ ಅಂದ್ಬಿಟ್ಟು ಇಡ್ಲಿನ ತರಿಸ್ಕೊಂಡೆ ಹೋಟ್ಲಿಂದ. ಇಡ್ಲಿ ಒಂದು ಇಡ್ಲಿನ ತಗೊತಾ ಇದ್ದೀನಿ, ಹಾಗೆ ಸ್ವಲ್ಪ ಚಟ್ನಿ ಮತ್ತೆ ಒಂದು ಮೂರು ಡ್ರೈ ಫ್ರೂಟ್ಸನ್ನು ಇಟ್ಕೊಂಡಿದ್ದೀನಿ. ಅಂದರೆ ಉತ್ತುತ್ತಿ ಬರುತ್ತೆ ನೋಡಿ, ಅದನ್ನು ಇಟ್ಕೊಂಡಿದ್ದೀನಿ. ಇದು ಹೊಸಪೇಟೆಲಿ ತೊಗೊಂಡು ಬಂದಿದ್ದೆ ಡೇಟ್ಸ್, ಅದನ್ನು ಇಟ್ಕೊಂಡಿದ್ದೀನಿ ಒಂದು ಮೂರು. ಹಾಗೆ ಮತ್ತೆ ಒಂದು ಸೌತೆಕಾಯಿ, ಹಾಗೆ ಒಂದು ಕ್ಯಾರೆಟನ್ನು ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಟೈಮಿನ ಸ್ವಲ್ಪ ಡಯಟನ್ನು ಫಾಲೋ ಮಾಡ್ಬೋದು. ಅಂದರೆ ಮಧ್ಯಾಹ್ನ ಟೈಮ್ ಅಂತೂ ಆಗೋದಿಲ್ಲ, ಮಧ್ಯಾಹ್ನ ಆಗೋದಿಲ್ಲ, ಮತ್ತೆ ಸಂಜೆನೂ ಅಷ್ಟೇ ಟೈಮ್ ಆಗುತ್ತೆ. ಮತ್ತೆ ಸುಸ್ತಾಗಿತ್ತು ಅಂತ ಅಂದ್ಬಿಡೋದು, ಮನೆಗೆ ಏನಿರುತ್ತೋ ಅದು ತಿಂದು ಮಲ್ಕೊಂಬಿಡೋದು, ಈ ಥರ ಆಗ್ಬಿಟ್ಟಿದೆ ನನ್ನ ರೂಟೀನ್ ಇವಾಗ. ಇವಾಗ ಬನ್ನಿ ಒಂದು ಇಡ್ಲಿ ಚಟ್ನಿ. ಮತ್ತೆ ಇದಕ್ಕೆ ನಾನು ಏನು ಸೌತೆಕಾಯಿ ಮತ್ತೆ ಕ್ಯಾರೆಟ್ ತೊಗೊಂಡಿದ್ದೀನಿ ಅಲ್ಲ, ಇದಕ್ಕೆ ನಾನು ಜೀರಿಗೆ ಮತ್ತೆ ಕಾಳುಮೆಣಸು ಮತ್ತೆ ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ನಾವು ಏನಾದರೂ ಮೊಳಕೆ ಕಾಳು ತಿನ್ಬೇಕಾದ್ರೆ, ಈ ತರ ಸಲಾಡನ್ನ ಮಾಡ್ಕೊಂಡು ತಿನ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಮೇಲ್ಗಡೆ ಆ ಸ್ವಲ್ಪ ಹಾಕೊಂಡು ತಿಂತೀನಿ ನೋಡಿ. ಇದು ಇವತ್ತಿನ ಟಿಫನ್, ಬೆಳಗ್ಗೆ ಟಿಫನ್. ಬನ್ನಿ ಇವಾಗ ಟಿಫನ್ ಮಾಡಿ ರೆಡಿಯಾಗಿ ಹೊರಡೋಣ.
ಎರಡೇ ಎರಡು ಫೌಂಡೇಶನ್
ಇವತ್ತು ನೀವು ನೋಡ್ತಾ ಇದ್ದೀರಲ್ಲ, ಇವತ್ತು ಕಲರ್ ಅಂದ್ರೆ ನಮ್ಮ ಫೇಸಿಗೆ, ನಮ್ಮ ಸ್ಕಿನ್ಗೆ ಯಾವ ತರ ಶೇಡ್ ಬೇಕು, ಇದು ಫೌಂಡೇಶನ್ ಫೌಂಡೇಶನ್ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದಾರೆ.
ಶೇಡ್ನ ಕ್ರಿಯೇಟ್ ಮಾಡ್ಬೋದು, ಹೌದಾ? ಬನ್ನಿ, ಇವ್ರು ಇದೆಯಾ?
ನಮ್ಮ ಯಾವ್ಯಾವ ಸ್ಕಿನ್ಗೆ ಯಾವ್ಯಾವ ತರ ಫೌಂಡೇಶನ್ ಅನ್ನ ಮ್ಯಾಚ್ ಮಾಡ್ಬೇಕಂತ ಅಂದ್ಬಿಟ್ಟು ಇವತ್ತು ತೋರಿಸ್ಕೊಡ್ತಾ ಇದ್ದಾರೆ.
ಅನಾವಶ್ಯಕವಾಗಿ ಫೌಂಡೇಶನ್
ಇವತ್ತಿಂದ ನಮ್ಮ ಮೇಕಪ್ ಸ್ಟಾರ್ಟ್ ಆಗಿತ್ತು. ಅದೇ ನಾನು ಹೇಳ್ದಾಗೆ ಪೂರ್ತಿ ಆ ಅವರು ಮೇಕಪ್ ಮಾಡೋದು ಅದೆಲ್ಲ ಶೇರ್ ಮಾಡೋದಕ್ಕೆ ಆಗೋದಿಲ್ಲ.
ಇದೆಯಾ?
ಹಾಗಾಗಿ ಏನ್ ಸ್ವಲ್ಪ ಮೇನ್ ಮೇನ್ ಅಷ್ಟು ನಾನು ಇಂಪಾರ್ಟೆಂಟ್ ಇರೋ ಅಂತ ನಾನು ಶೇರ್ ಮಾಡ್ತೀನಿ ನೋಡಿ. ಯಾವ್ಯಾವ ತರ ಸ್ಕಿನ್ ಇರುತ್ತೆ, ಒಬ್ರಿಗೆ ಬ್ಲ್ಯಾಕ್ ಅಂದ್ರೆ ನಮ್ಗೆ ಒಂಥರ ಏನ್ ಏನ್ ಹೇಳ್ತಾರೆ,
ಇದೆಯಾ?
dusky skin, oil skin, dry skin, ಮತ್ತೆ ಫುಲ್ ಗ್ಲೋ ಇರೋಂಥವ್ರ ಸ್ಕಿನ್ಗೆ, ಮತ್ತೆ ಆ ಸ್ವಲ್ಪ ಬ್ಲ್ಯಾಕ್ ಇರೋಂಥವ್ರಿಗೆ, ಈ ತರ ಎಲ್ಲ ಯಾವ್ಯಾವ ತರ ಮ್ಯಾಚ್ ಮಾಡಬೇಕು. ಅಲ್ಲಿ ನಮ್ಗೆ ಸ್ಕಿನ್ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕೆ ಫೌಂಡೇಶನ್ ನಾವು ಯಾವ ತರ ಸ್ವಲ್ಪ ಆ ಜಾಸ್ತಿ ಈ ಇದು ನೋಡಿ, ಇದು ನನ್ನ ಸ್ಕಿನ್ಗೆ ಮ್ಯಾಚ್ ಆಗಂತ ಫೌಂಡೇಶನ್. ಇದು ಎಲ್ಲ ನಾನು ಹೇಳ್ದೆ ಅಲ್ಲ, ಇದು ನಾ ಏನೂ ಕೂಡ ಕಲ್ತಿರ್ಲಿಲ್ಲ. ನಾನು ಅಲ್ಲಿ ಇಲ್ಲಿ ಬಂದ್ಮೇಲೆ ನಾನು ಎಷ್ಟೋ ಒಂದು ನಾನು ಕಲ್ತಿದ್ದೀನಿ. ಹ್ಮ್ ಇದ್ರದ್ ಬಗ್ಗೆ ಸ್ವಲ್ಪನೂ ನಾಲೆಡ್ಜ್ ಇರ್ಲಿಲ್ಲ. ಆ ಇಲ್ಲಿಗೆ ಬಂದ್ಮೇಲೆ ಸುಮಾರಷ್ಟು ನಾನು ಕಲ್ತಿದ್ದೀನಿ ಅಂತ ಹೇಳ್ಬೋದು.
ಮ್ಯಾಟ್ ಫಿನಿಶ್ ಬೇಕು ಅಂದ್ರೆ ಯಾವ ಫೌಂಡೇಶನ್ ನಾವು
ಇವಾಗ ನಾವ್ ಯಾವ್ದಾರ ಸ್ಕಿನ್ ನೋಡ್ಬಿಟ್ರೆ ಸಾಕು, ನಮ್ಗಲ್ಲ ಆಗ್ಲೇ ಐಡಿಯಾ ಬಂದ್ಬಿಡುತ್ತೆ. ಈ ತರ ಇದು ಈ ತರ ಆಯಿಲಿ ಸ್ಕಿನ್, ಇದು ಹ್ಮ್ ಏನು ಡ್ರೈ ಸ್ಕಿನ್, ಕಾಂಬಿನೇಷನ್ ಸ್ಕಿನ್ ಅಂತ ಎಲ್ಲ ಕೂಡ ಇಲ್ಲಿ ಐಡಿಯಾ ಬರ್ತವೆ ನಾವು ನೋಡಿದ್ರೆ.
ಇನ್ನೂ ಸಾವಿರ Okay, clear?
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೇಕಪ್ ಆಗಿದೆ ಆಲ್ರೆಡಿ. ಮೇಕಪ್ ಆಗಿ ಇವಾಗ ಹೇರ್ ಸ್ಟೈಲ್ ಅನ್ನ ಮಾಡ್ತಾ ಇದ್ದಾರೆ. ಫಸ್ಟ್ ಮ್ಯಾಮ್ ಅವ್ರದ್ದು ಏನು ಮೇಕಪ್ ಮಾಡಲ್ ಶೂಟ್ ಅನ್ನ ಮಾಡಿ ತೋರಿಸ್ತಾರೆ ನಮ್ಗೆ. ಈ ತರ ಮೇಕಪ್ ಅಂದ್ರೆ ಬ್ರೈಡಲ್ ಇರ್ಬೋದು, ಮುಹೂರ್ತಮ್ ಲುಕ್ ಇರ್ಬೋದು, ರಿಸೆಪ್ಷನ್ ಇರ್ಬೋದು, ಈ ತರ ಯಾವ್ಯಾವ್ದಕ್ಕೆ ಬೇಕೋ ಆ ಆ ತರ ಮೇಕಪ್ ಮಾಡಿ ತೋರಿಸ್ತಾರೆ. ನಾವು ನೆಕ್ಸ್ಟ್ ಡೇ ಮಾಡೆಲ್ ಕರ್ಕೊಂಡೋಗಿ ನಾವು ಆ, ಈ ತರ ಮೇಕಪ್ ಅನ್ನ ಮಾಡ್ಬೇಕು. ಅಂದ್ರೆ ಫೋರ್ಸ್ ಇರೋ ಅಂದ್ರೆ ಫೋರ್ಸ್ ಇರ್ತವೆ, ಮತ್ತೆ ಆ ಏನು ಬ್ಲ್ಯಾಕ್ ಹೆಡ್, ವೈಟ್ ಹೆಡ್ಸ್ ಇದೆಲ್ಲ ಇರ್ತವೆ ನೋಡಿ. ಅಂಥವ್ರಿಗೆ, ಮತ್ತೆ ತುಂಬಾ ಪಿಂಪಲ್ ಇರೋಂಥವ್ರು, ಪಿಗ್ಮೆಂಟೇಷನ್ ಇರೋ ಸ್ಕಿನ್ನು ಎಲ್ಲರಿಗೂ ಮಾಡಿ ತೋರಿಸ್ತಾರೆ. ನಾವು ಅದೇ ತರ ನಾವು ಮಾಡೆಲ್ನ ಕರ್ಕೊಂಡೋಗಿ ನಾವು ಮಾಡ್ಬೇಕು. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ನಾನ್ ಮಾಡಿರೋ ಅಂತ ಮೇಕಪ್ ಯಾವ ತರ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನನ್ನ ಇದು ಸೆಕೆಂಡ್ನೇ ಮೇಕಪ್. ಫಸ್ಟಿನ ಮೇಕಪ್ ಇಲ್ಲ, ಅದು ಫೋಟೋಸ್ ವಿಡಿಯೋಸ್ ಇಲ್ಲ. ಇದು ಬಂದು ನನ್ನ ಸೆಕೆಂಡ್ ಮೇಕಪ್ ಇದು. ನೋಡ್ತಾ ಇದ್ದೀರಲ್ಲ, ಆ ಸ್ಯಾರಿನೂ ಕೂಡ ನಾನೇ ಉಡ್ಸಿರುವಂಥದ್ದು, ಮೇಕಪ್ ಕೂಡ ನಾನೇ ಮಾಡಿರುವಂಥದ್ದು. ಯಾವ ಯಾವ ತರ ಆಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಹೇಗೆ ಕಾಣ್ತಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗಿದೆ. ಅಂದ್ರೆ ಒಂಥರ ಖುಷಿ ಆಗುತ್ತೆ, ಅದು ನಾವು ಮಾಡಿರೋದು ಅಂತ ಅಂದ್ಬಿಟ್ಟು ಒಂಥರ ಖುಷಿ ಆಗುತ್ತೆ. ಈ ಸ್ಯಾರಿ ಅಷ್ಟೇ, ಮೊನ್ನೆ ನಿನ್ನೆ ವ್ಲಾಗಲ್ಲಿ ನಾನು ನಿಮ್ಗೆ ತೋರಿಸ್ದೆ ಅಲ್ವಾ ಸ್ಯಾರಿ ಫೋಲ್ಡಿಂಗ್ ಯಾವ ತರ ಮಾಡಿದ್ರು ಅಂತ ಅಂದ್ಬಿಟ್ಟು, ಅದನ್ನೇ ನೋಡ್ಕೊಂಡು ನಾನಿಲ್ಲಿ ಅದೇ ತರ ಸ್ಯಾರಿ ಆ ಸ್ಯಾರಿನ ಉಡಿಸಿದೀನಿ ಮಾಡಲಿಗೆ. ಇದು ಕೂಡ ಮೇ ಇವರು ಮ್ಯಾಮ್ ಅವ್ರು ಮಾಡ್ತಿರೋಂಥ ಮೇಕಪ್. ಇವರಿಗೆ ತುಂಬಾ ಅಂದ್ರೆ ತುಂಬಾ ಏನು ಫೋರ್ಸ್ ಇತ್ತು, ಮತ್ತೆ ಪಿಂಪಲ್ದು ಕಲೆ ಇತ್ತು, ಹಾಗೆ ಬ್ಲ್ಯಾಕ್ ಹೆಡ್ಸ್ ಕೂಡ ಇತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮೇಕಪ್ ಆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಲ್ಲ. ಆ ನಾನು ಹೇಳ್ದಾಗೆ ಅವ್ರು ಒಂದಿನ ಮೇಕಪ್ ಮಾಡಿ ತೋರಿಸ್ತಾರೆ, ನೆಕ್ಸ್ಟ್ ಡೇ ನಾವು ಈ ತರ ಮಾಡೆಲ್ನ ಕರ್ಕೊಂಡೋಗಿ ನಾವು ಮೇಕಪ್ ಮಾಡ್ಬೇಕು. ಇಲ್ಲಿ ನೋಡಿ ನಮ್ಮ ಪರಿಸ್ಥಿತಿ ಯಾವ ತರ ಇದೆ. ನಮಗಂತೂ ಎಷ್ಟು ಬೇಗಪ್ಪ ಮುಗೀತಪ್ಪ ಅಂತ ಅನ್ಸ್ಬಿಟ್ಟಿದೆ. ಅಷ್ಟು ರಶ್ ಇರುತ್ತೆ ಬಸ್. ಇಲ್ಲಿ ನೀವು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು, ಇದು ಬಂದು ದಾವಣಗೆರೆಯಿಂದ ಹರಪನಹಳ್ಳಿಗೆ ಹೋಗೋ ಬಸ್ಸು. ಎಷ್ಟು ರಶ್ ಇರುತ್ತೆ ಅಂತಂದ್ರೆ ಒಂದ್ ಕಾಲಿಟ್ ಒಂದ್ ಕಾಲಲ್ಲಿ ಆ, ಒಂದ್ ಕಾಲಿಡಕ್ಕೂ ಜಾಗ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ. ಅಂತ ಇಂತ ಏನೋ ಮುಗಿಯಂತಕ್ಕೆ ಬಂದಿದೆ. ಹ್ಮ್ ಇವಾಗ ಇಲ್ಲಿ ನೋಡ್ತಾ ಇದೀರಲ್ಲ, ಇವ್ರದ್ದು ಫಸ್ಟ್ ಸ್ಕಿನ್ ಯಾ ಈ ತರ ಇದೆ. ಅವ್ರ ಮೇಕಪ್ ಆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ಇವ್ರಿಗೆ ತುಂಬಾ ಅಂದ್ರೆ ತುಂಬಾ ಪಿಂಪಲ್ ಇತ್ತು. ಇವಾಗ ಮೇಕಪ್ ಆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನೋಡಿ ನೀವೇನೆ ನೋಡಿ. ಮೇಕಪ್ ಎಲ್ಲ ಆದ್ಮೇಲೆ ಆ ಲಿಪ್ಟಿಕ್ ಅಂದ್ರೆ ಲಿಪ್ಸ್ಟಿಕ್ ಅನ್ನ ನಾವು ಯಾವ ತರ ಹಾಕ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸಿದಾರೆ. ನಾವೇನ್ ಮಾಡ್ತೀವಿ, ಲಿಪ್ಟಿಕ್ ಅನ್ನ ಹೆಂಗ್ ಬೇಕಂಗ್ ಹಾಕೊಂತೀವಿ, ಹೋಗ್ತೀವಿ. ಇಲ್ಲಿ ನೋಡಿ ಲಿಪ್ಟಿಕ್ ಹಾಕೋದು ಕೂಡ ಒಂದು ಟೆಕ್ನಿಕ್. ಅಂದ್ರೆ ನಮ್ಗೆ ಅದು ಏನು ಲಿಪ್ ಲೈನರ್ ಎಲ್ಲ ಇರುತ್ತೆ ನೋಡಿ, ಅದು ಚೆನ್ನಾಗಿ ಕಾಣ್ಬೇಕು ನಮ್ಮ ಫೇಸಿಗೆ. ಲಿಪ್ಟಿಕ್ ಎಲ್ಲ ಚೆನ್ನಾಗಿ ಕಾಣೋದು. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಲಿಪ್ಸ್ಟಿಕ್ ಅನ್ನ.
ಅದೇ ನಾನು ಹೇಳ್ದೆ ಅಲ್ಲ, ಇಲ್ಲಿಗೆ ಬಂದ್ಮೇಲೆ ತುಂಬ ಅಂದ್ರೆ ತುಂಬ ಕಲ್ತಿದ್ದೀನಿ. ಎಷ್ಟೋ ಒಂದು ಆ ಡೌಟನ್ನು ನಾನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ನನಗೆ ಇದ್ರ ಬಗ್ಗೆ ಏನೇನಂದ್ರೆ ಏನೂ ಕೂಡ ಗೊತ್ತಿರ್ಲಿಲ್ಲ. ಹೇರ್ ಸ್ಟೈಲ್ ಆಗಿರ್ಬೋದು, ಮತ್ತೆ ಈ ಥರ ಮೇಕಪ್, ನನಗೆ ಮೇಕಪ್ ಅಂದರೆ ಸ್ವಲ್ಪ ಐಡಿಯಾ ಇತ್ತು ಅಷ್ಟೇ. ಈ ಥರ ಎಲ್ಲ ಫೌಂಡೇಶನ್ನ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಮತ್ತೆ ಏನು ಅದು ಲಿಕ್ವಿಡ್ ಅಂತ ಬರ್ತವೆ, ಲಿಕ್ವಿಡ್ ಹಾಕೋಬೇಕು, ಅವೇನು ಕೂಡ ಗೊತ್ತಿರ್ಲಿಲ್ಲ. ಇದು ಅಷ್ಟೇ, ಇದು ನಾನು ಮಾಡಿರೋಂಥ ಮೇಕಪ್ಪು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ ಕಾಣ್ತಾ ಇದ್ದಾರೆ ಎಲ್ಲ. ಒಂಥರ ನಾನು ಮಾಡಿರೋದು ಅನ್ನೋ ಒಂದು ಖುಷಿ ಇರುತ್ತೆ ಅಲ್ಲ. ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ನೋಡಿ. ಫ್ರೀ ಟೈಮಲ್ಲಿ ನಮ್ದು ಈ ಥರ ಇರುತ್ತೆ. <laughs> ಇವಳು ವಾಣಿ ಅಂತ ಅಂದ್ಬಿಟ್ಟು ಕೂಡ್ಲಿಗಿ ನನ್ನ ಫ್ರೆಂಡು. ಸಾಕಷ್ಟು ಜನ ಫ್ರೆಂಡ್ಸ್ ಆಗಿದ್ದಾರೆ. ನಿಮ್ಗೆ ಗೊತ್ತೇ ಇದೆ, ನನಗೊಂದು ಸ್ವಲ್ಪ ಫ್ರೆಂಡ್ ಸರ್ಕಲ್ ಜಾಸ್ತಿ ಅಂತಲೇ ಹೇಳ್ಬೋದು. ಆ ಎಲ್ಲೋದ್ರೂ ಜಾ ಬೇಗ ಅಟ್ರಾಕ್ಟ್ ಆಗ್ಬಿಡ್ತಾರೆ ನನಗೆ ಫ್ರೆಂಡ್ಸ್ಗಳು. ನಾವೆಷ್ಟ್ ನಾವು ಯಾವ ಥರ ಹೊಂದ್ಕೊಂತೀವಿ ಅವರು ಅದೇ ಥರ ನಮಗೆ ಕ್ಲೋಸ್ ಆಗ್ತಾರೆ ಅಲ್ಲ. ಅದರಲ್ಲೂ ಸ್ವಲ್ಪ ನಾನು ಸ್ವಲ್ಪ ಲಕ್ಕಿ, ಫ್ರೆಂಡ್ಶಿಪ್ಪಲ್ಲಿ ಸ್ವಲ್ಪ ಲಕ್ಕಿ ಅಂತಲೇ ಹೇಳ್ಬೋದು. ಅಷ್ಟು ಬೇಗ ನಾನು ಒಂದು ಸ್ವಲ್ಪ ಕನೆಕ್ಟ್ ಆಗ್ಬಿಡ್ತೀನಿ. ಇದು ನನಗೆ ನನ್ನ ಫ್ರೆಂಡ್ ಮಂಗಳಕ್ಕ ಮಾಡಿರುವಂಥ ಮೇಕಪ್ಪು ನೋಡಿ. ನಂದು ಸ್ಕಿನ್ ಯಾವ ಥರ ಇರುತ್ತೆ ಅಂದರೆ, ನಂದು ಬ್ಲ್ಯಾಕ್ ಇದೆ ಸ್ಕಿನ್ನು ನೋಡಿ. ನನಗೆ ಏನು ಪಿಂಪಲ್ ಮಾರ್ಕ್ಸು, ಪಿಂಪಲ್ ಕೂಡ ಇದೆ ಅಲ್ಲ ನೋಡಿ. ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಈ ಥರ ಫಸ್ಟ್ ಟೈಮ್ ನಾನು ಈ ಥರ ಮೇಕಪ್ಪನ್ನು ಮಾಡಿಸ್ಕೊಂಡಿರೋದು. ನಮಗೆ ಏನು ನಾವು ಸ್ವಲ್ಪ ಬ್ಲ್ಯಾಕ್ ಇದೀವಿ ನೋಡಿ, ನಮ್ಮ ಸ್ಕಿನ್ಗೆ ನಾವು ಮೇಕಪ್ ಮಾಡೋದು ಕಲ್ತ್ಕೊಂಡ್ಬಿಟ್ರೆ ಆ ವೈಟ್ ಇರೋರ್ಗೆ ಹೆಂಗ್ ಬೇಕಾದ್ರೂ ನಾವು ಮೇಕಪ್ ಮಾಡ್ಬೋದು, ಬೇರೆ ಸ್ಕಿನ್ ಅವ್ರಿಗೆ ಹೆಂಗ್ ಬೇಕಾದ್ರೂ ನಾವು ಮೇಕಪ್ ಮಾಡ್ಬೋದು. ಆ ಇದು ಬಂದು ಅಂದ್ರೆ ಗ್ಲಾಸಿ makeup, water proof makeup.
ಖಾಲಿ ಇದೆ, ಒಂದೇ ಸೈಡ್ ಮುಟ್ಕೊಂಡ್ ಮುಟ್ಕೊಂಡ್ ಹೋಗ್ಬೇಡ್ರಿ, ಮುಟ್ಟಿ ಆ ಕಡೆ ಈ ಕಡೆ.
ಎಲ್ಲರೂ ಮುಟ್ಟಿ ಮುಟ್ಟಿ ಇವರಿಗೆ ಪೂರ್ತಿ ಏನು ಪಿಗ್ಮೆಂಟೇಶನ್ ಇದೆ, ಆ ಎರಡು ಸೈಡ್ ಪೂರ್ತಿ ಪಿಗ್ಮೆಂಟೇಶನ್ ಇತ್ತು ನೋಡಿ.
ಹ್ಞೂ ಮ್ಯಾಮ್, ನಾವು ಅಲ್ಲಿ ಅಲ್ಲೇ ಬಂದಿದ್ದೀವಿ.
ಮೇಕಪ್ ಆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹಸ್ತ ತೋರಿಸ್ತಿದಾರಲ್ಲ.
ನಾವು ಎಲ್ಲರೂ ಜಯಂತಿ ಅಂತ ಅಂದ್ಬಿಟ್ಟು ಇವರು ಕೂಡ ನನ್ನ ಫ್ರೆಂಡ್. ಎಲ್ಲರೂ ಮುಟ್ಟಿ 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 ನೋಡ್ತಾ ಇದ್ವಿ. ಆ ಅಂದ್ರೆ ಅದು ಇದು ವಾಟರ್ ಪ್ರೂಫ್ ಅಂತ ಅಂದ್ರೆ, ಗ್ಲಾಸಿ ಮೇಕಪ್ ವಾಟರ್ ಪ್ರೂಫ್ ಅಂತ ಅಂದ್ರೆ ಅದು ಬರೋದಿಲ್ಲ. ನಾವು ನೀರ್ ಹಾಕಿದ್ರು ಮೇಕಪ್ ಹೋಗೋದಿಲ್ಲ, ಎಷ್ಟೊತ್ತಾದ್ರೂ ಮೇಕಪ್ ಇರುತ್ತೆ. ಇದು ಬಂದು ಏರ್ ಬ್ರಷ್ ಮೇಕಪ್. ಇಲ್ಲಿ ನಾವು ಯಾವ ತರ ಏರ್ ಬ್ರಷ್, ನಾನು ಹೇಳ್ದೆ ಅಲ್ಲ ಅವಾಗ್ಲೇ, ನಮ್ಗೆ ಮೇಕಪ್ ಇದ್ರದ್ದೆಲ್ಲ ಏರ್ ಬ್ರಷ್ ಮೇಕಪ್ ಇದ್ಯಾವುದು ಕೂಡ ನಮ್ಗೆ ಗೊತ್ತಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆನೆ ಇದೆಲ್ಲ ತಿಳ್ಕೊಂಡಿರುವಂತದ್ದು ನೋಡಿ. ನಮ್ಗೆ ಇದು ಏರ್ ಬ್ರಷ್ ಮೇಕಪ್ ಅಂದ್ರೆ ನಾವು ಹತ್ರ ಹಿಡಿದಾಗ ಯಾವ ತರ ಬರುತ್ತೆ, ನಾವು ಆ ಏನು ಬ್ರಷ್ ಅನ್ನ ದೂರ ಹಿಡಿದು ಆ ಈ ತರ ಏನು ಏರ್ ಏರ್ ಮಾಡುವಾಗ ಯಾವ ತರ ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಇವೆಲ್ಲ ಟೆಕ್ನಿಕ್ಗಳು ನೋಡಿ. ಹತ್ರ ಹಿಡಿದ್ರೆ ಈ ತರ ಆಗುತ್ತೆ, ಒಂದೇ ಹತ್ರ ಕೂರುತ್ತೆ. ನಾವು ಸ್ವಲ್ಪ ದೂರ ಹಿಡ್ಕೊಂಡು ಈ ತರ ಏನು ಏರ್ ಹೊಡೆದ್ರೆ ನೋಡಿ ಈ ತರ ಬರುತ್ತೆ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರು ನೋಡಿ. ಈ ತರ ಡೈಲಿ ಅಂದ್ರೆ ನಮ್ ಒಬ್ ಒಂದಿನ ಬಿಟ್ಟು ಒಂದಿನ ಈ ತರ ಮಾಡೆಲ್ ಅನ್ನ ಕರೆದು ಈ ತರ ಮೇಕಪ್ ಅನ್ನ ಮಾಡ್ತಾ ಇದ್ರು. ಆ, ಮತ್ತೆ ಆಮೇಲೆ ನಾವು ನೆಕ್ಸ್ಟ್ ಡೇ ನಾವು ಅಂದ್ರೆ ಪ್ರಾಕ್ಟೀಸ್, ನಮ್ಗೊಂಥರ ಎಕ್ಸಾಮ್ ಇರುತ್ತೆ ನೋಡಿ ಆ ತರ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಆ ಅಂದ್ರೆ ಡ್ರೆಸ್ ಎಲ್ಲ ನೋಡಕ್ ಹೋಗಿದ್ವಿ. ಇನ್ನೇನ್ ಮುಗಿತಾ ಫುಲ್ ಮುಗಿತಾ ಬಂತು. ಆ ಅಂದ್ರೆ ಪೋರ್ಟ್ಫೋಲಿಯೋ ಶೂಟ್ ಇರುತ್ತೆ ಅಲ್ಲ, ಅವತ್ತಿಗೆ ಡ್ರೆಸ್ ಬೇಕಿತ್ತು ಮಾಡಲ್ಸ್ಗೆ, ಅದನ್ನ ನೋಡಕ್ಕಂತ ಹೋಗಿದ್ವಿ. ಅವ್ರ ಮ್ಯಾಮ ಕರ್ಕೊಂಡ್ ಬಂದಿದ್ರು. ಅವ್ರು ಪ್ರತಿ ಸಲ ತಗೊಂತಾರೆ ಅಲ್ಲ, ಅವ್ರಿಗೆ ಗೊತ್ತಿರ್ತವೆ ಎಲ್ಲಿ ಚೆನ್ನಾಗಿರ್ತವೆ ಏನಂತ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡ್ ಬಂದಿದ್ರು. ಇಲ್ಲೆಲ್ಲ ಡ್ರೆಸ್ನ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಡ್ರೆಸ್ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಅವ್ರ ಅವ್ರ ಕಡೆನೇ ಸಿಗ್ತವೆ, ಅಂದ್ರೆ ರೆಂಟ್ಗೆ ಸಿಗ್ತವೆ ಡ್ರೆಸ್ಗಳಾಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು. ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಆ ಲೆಹಂಗಕ್ಕೆ ಜ್ಯುವೆಲರಿ, ಹಾಗೆ ಫ್ರಾಕ್ಸ್ ಫ್ರಾಕ್ಗಳಿಗೆ ಜ್ಯುವೆಲರಿ, ಸ್ಯಾರಿಗೆ ಜ್ಯುವೆಲರಿ ಎಲ್ಲ ಕೂಡ ಇಲ್ಲಿ ಸಿಗ್ತವೆ ನೋಡಿ. ಇದೆಲ್ಲ ನೋಡ್ತಾ ಇದ್ದಾರೆ ಡ್ರೆಸ್ಗಳನ್ನೆಲ್ಲ. ನಮ್ಗೆ ಸಿಗ್ಲಿಲ್ಲ, ನಾವು ಬೇರೆ ಕಡೆ ಹೋದ್ವಿ. ನನ್ನ ಮಾಡೆಲ್ ಹಾಕಿದಂತ ಡ್ರೆಸ್ ಸಿಗ್ಲಿಲ್ಲ ನಮಗೆ, ಮತ್ತೆ ನಾವು ಬೇರೆ ಕಡೆ ಹೋದ್ವಿ. ಇಲ್ಲೆಲ್ಲ ಲೆಹಂಗಾಗಳು, ಫ್ರಾಕ್ಗಳು ಎಲ್ಲ ಕೂಡ ಇಲ್ಲಿ ಅಂದ್ರೆ ತುಂಬಾ ಚೆನ್ನಾಗಿದಾವೆ ಕಲೆಕ್ಷನ್ಸ್ ಎಲ್ಲ. ಮಾಡಲ್ ಶೂಟಿಗೆ ಅಂತಾನೆ ಇಟ್ಕೊಂಡಿರ್ತಾರೆ. ಮಾಡಲ್ ಶೂಟ್ ಆಗಿರ್ಬೋದು, ಈಗ ಫೋಟೋ ಶೂಟ್ ಎಲ್ಲ ಮಾಡಿಸ್ತಾರೆ ನೋಡಿ. ಆ ಫೋಟೋ ಶೂಟ್ ಅಂದ್ರೆ ಹೆಂಗೆ, ಏನು ಮದ್ವೆ ಫೋಟೋ ಶೂಟ್ಗಳು ಅವೆಲ್ಲ ಮಾಡಿಸ್ತಾರೆ ನೋಡಿ. ಅದಕ್ಕೆಲ್ಲದಕ್ಕೂ ಕೂಡ ಹ್ಮ್ ಅವರು ಡ್ರೆಸ್ ಅನ್ನ ಇಟ್ಕೊಂಡಿರ್ತಾರೆ. ನಮ್ಗೆ ಬೇಕಂತಂದ್ರೆ ರೆಂಟಿಗೆ ಕೊಡ್ತಾರೆ. ಇವೆಲ್ಲ ನನ್ನ ಫ್ರೆಂಡ್ಸ್ಗಳ ಜೊತೆ ತೆಗೆಸ್ಕೊಂಡಂತ ಫೋಟೋಸು. ಇವಳು ವಾಣಿ, ಆ ಮತ್ತೆ ನನ್ನ ಪಕ್ಕ ಇರೋಳು ಸುರಭಿ, ಹಾಗೆ ಸುನೀತಾ, ಮತ್ತೆ ನಾನು. ಆ, ಇದು ನಾವು ಡ್ರೆಸ್ ನೋಡಕ್ ಹೋಗಿದ್ವಿ ನೋಡಿ, ಅವಾಗ ತಿರ್ಸ್ ತೆಗೆಸ್ಕೊಂಡಂತ ಫೋಟೋ ಇದು. ಹ್ಮ್ ಚೇರ್ ಚೆನ್ನಾಗಿತ್ತು, ಅಲ್ಲೇ ಕುತ್ಕೊಂಡಿದ್ದೆ ಅಲ್ಲ, ಅವಾಗ ನನ್ನ ಫ್ರೆಂಡ್ ತೆಗ್ದಿರುವಂತ ಫೋಟೋ. ಇವಾಗ ಇಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ನಿಮ್ಗೆ ನಮ್ಮ ಏನು ಪೋರ್ಟ್ಫೋಲಿಯೋ ಶೂಟ್ ಯಾವ ತರ ಅದು ಫಂಕ್ಷನ್ ಇಂದ ಬರುತ್ತೆ ವಿಡಿಯೋ, ಮಿಸ್ ಮಾಡದೆ ನೋಡಿ. ಮಿಸ್ ಮಾಡದೆ ನೋಡ್ಬೇಕಂದ್ರೆ ಏನ್ ಮಾಡ್ಬೇಕು, ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಇವಾಗ ರಾತ್ರಿ ಬಂದು ಜೋಳದ ರೊಟ್ಟಿ ಮತ್ತೆ ಜವಳಿಕಾಯಿ ಪಲ್ಯ ಮತ್ತೆ ಸ್ವಲ್ಪ ಸಾರಿತ್ತು, ಅದನ್ನ ತಗೊಂತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ನಾನು ಹಾಕೋ ವಿಡಿಯೋಸ್ಗಳು ನಿಮಗೆ ಬೇಗ ನೋಟಿಫಿಕೇಶನ್ ಬರುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. Bye friends, thank you for watching. ನಮಸ್ಕಾರ.